ಬೇಕು. ಎಲ್ಲ ಎಲ್ಲರಿಗೂ ಕೊಡ್ಲಿಕ್ಕೆ ಆಗುದಿಲ್ಲ.
ಮುಗಿಸ್ತೀರ ಅಧ್ಯಕ್ಷ?
ನೀವು ಇವತ್ತು ಬಂದ ಕೈ ಎತ್ತಿದ್ರೆ ಆಗುದಿಲ್ಲ ಮಂಜು, ಎಚ್ ಡಿ ಮಂಜು.
ಅಂತೂ ಇಂತೂ ಮೂರ್ ದಿನ ಉಪವಾಸ ಇವತ್ತು ನನಗೆ
ನಿಮ್ಮ ನಿನ್ನೆ ಮೊನ್ನೆ ಎಲ್ಲ ಇದ್ದ ಬೆಳಿಗ್ಗೆ ಸಂಜೆ ಕಾದವರಿದ್ದಾರೆ. ಕೂತ್ಕೊಳ್ಳಿ, ನಾನು ನೋಡ್ತೇನೆ, ಹೇಳ್ತೇನೆ.
ಅಧ್ಯಕ್ಷ
ಶ್ರೀನಿವಾಸ್ ಕೂತ್ಕೊಳ್ಳಿ. ಆಯ್ತು, ಮಂಜುನಾಥ್ ಮಾತಾಡ್ಲಿ.
ಅಧ್ಯಕ್ಷ
ಆಯ್ತು, ಇದು ಮುಗಿಲಿ, ಬಜೆಟ್ ಸೆಷನ್ ಮುಗಿಲಿ, ಬಜೆಟ್ ಇದು ಮುಗಿಲಿ.
ಅಂತೂ ಇಂತೂ ಮೂರ್ ದಿನ ಉಪವಾಸ ಇವತ್ತು ಅಂತ್ಯ ಆಯ್ತು ನನಗೆ. ಬಜೆಟ್ ಮೇಲೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟ ತಮಗೆ ಧನ್ಯವಾದ ತಿಳಿಸ್ತಾ, ಇವತ್ತು ಇವರು ಇಬ್ಬರು ಮಾತಾಡ್ಕೇಬಿಟ್ಟು ನಾನು ಮಗ್ನ ಆಗ್ಬಿಟ್ಟು ಗೊತ್ತಾಗ್ತಾರೆ ಏನ್ ಮಾತಾಡ್ಬೇಕಂತೆಲ್ಲ ಮರ್ತೋಗಿದ್ದೀನಿ. ಹದಿನಾರನೇ ಬಜೆಟ್ ಮಾಡಿರ್ತಕ್ಕಂಥ ಮಾನ್ಯ ಸಿ ಎಂ ಅವ್ರಿಗೆ ಧನ್ಯವಾದ ತಿಳಿಸ್ತಾ, ಬಹುಶಃ ಇದು ದೊಡ್ಡ ಗಾತ್ರದ ಬಜೆಟ್, ನಾಲ್ಕು ಲಕ್ಷ ಒಂಬತ್ತು ಸಾವಿರ ಕೋಟಿ ಬಜೆಟ್. ಬಹುಶಃ ಸರ್ವ ಜನಾಂಗೀಯ ಶಾಂತಿಯ ತೋಟ, ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಪಾಲು ಅಂತಕ್ಕ ಕುವೆಂಪು ಅವ್ರು ಹೇಳ್ದಂಗೆ ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲಾ ಜಿಲ್ಲೆಗಳು ಸಮಾನತೆ ಕೊಡ್ತೀವಿ ಅಂತ ಅನ್ಕೊಂಡಿದ್ವಿ. ಬಹುಶಃ ಎಲ್ಲೋ ಒಂದ್ ಕಡೆ Kolar ಜಿಲ್ಲೆದ ಬಗ್ಗೆ ಅವ್ರಿಗಿರ್ತಕ್ಕಂಥ ಮನಸ್ತಾಪವನ್ನ ಈ ಬಜೆಟ್ ಮೂಲಕ ಎತ್ತಾಕಿದ್ರಂತ ಕಾಣ್ತಿದೆ ಮನ ಸಭಾಧ್ಯಕ್ಷರೇ. ಇವತ್ತು ಗಡಿನಾಡು ಪ್ರದೇಶದ Mulabagilu ಬಹುಶಃ ಭೂಪಟದಲ್ಲಿ ಇದೆಯೋ ಇಲ್ಲೋ ಅಂತ ಡೌಟ್ ಆಗಿರ್ತಕ್ಕಂಥ ಪ್ರಶ್ನೆ ಉದ್ಭವ ಆಗಿದೆ. ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ನನ್ನ ಕ್ಷೇತ್ರ ಇದೆ ಅನ್ನೋದನ್ನ ಮರೆತು ಇವತ್ತು ನಡೀತಾ ಇದೆ. ಬಹುಶಃ ನನ್ನ ಕ್ಷೇತ್ರದ ಅಹವಾಲುಗಳನ್ನ ಮಾನ್ಯ ಮುಖ್ಯಮಂತ್ರಿಗೆ ಕೊಟ್ಟಿದ್ದೆ ಅಧ್ಯಕ್ಷರೇ. ಇವತ್ತು ಇನ್ನೂರ ಇಪ್ಪ ಎರಡು ಲಕ್ಷ ಇಪ್ಪತ್ತು ಇಪ್ಪತ್ತು ಸಾವಿರ ಇರ್ತಕ್ಕಂಥ ಜನಾಂಗದಲ್ಲಿ ಇವತ್ತು ಅರಬ್ ಕಂಟ್ರಿಗಳಿಗೆ ಟೊಮಾಟೊ ಸಪ್ಲೈ ಮಾಡ್ತಕ್ಕಂಥ ನನ್ನ ಒಂದು ಮುಳುಬಾಗಿಲವನ್ನ, ಆಲೂಗಡ್ಡೆ ಸಪ್ಲೈ ಮಾಡ್ತಕ್ಕಂಥ ಮುಳುಬಾಗಿಲವನ್ನ ಇಡೀ ಪ್ರಪಂಚಕ್ಕೆ ಮಿಲ್ಕು ಸಿಲ್ಕು ಅಂಡ್ ಸಪ್ಲೈ ಮಾಡ್ತಕ್ಕಂಥ ಒಂದು Mulabagilu ಎಲ್ಲೋ ಒಂದು ಕಡೆ ತಿರಸ್ಕಾರ ಮಾಡಿದ್ರೆ ಅನ್ನೋ ಒಂದು ಭಾವನೆ ಇವತ್ತು ನನಗೆ ತೋರ್ತಾ ಇದೆ. ಬಹುಶಃ ದೇವರ ನಾಡಾಗಿರ್ತಕ್ಕಂಥ Mulabagilu ಐತಿಹಾಸಿಕ ಒಂದು ಕುರುಡುಮಲೆ, ಗರುಡ, ವಿರೂಪಾಕ್ಷಿ ಹಾಗೂ ರಾಮಲಿಂಗೇಶ್ವರ ಐದರಾಗಿರ್ತಕ್ಕಂಥ ದರ್ಗಾವನ್ನು ಮರೆತು ಇವತ್ತು ಬಜೆಟ್ ಅಲ್ಲಿ ಶೂನ್ಯ ಒಂದು ಮಟ್ಟಕ್ಕೆ ತೋರ್ತಕ್ಕಂಥ ನೋವು ನನಗೆ ತೋರ್ತಾ ಇದೆ.
ಬಿಲ್ ಕೇಳಿ, ಬಿಲ್ ಅಂತ ಹೇಳಿ ರಿಪ್ಲೈ ಇವತ್ತಿಲ್ಲ ನಾಳೆಗೆ.
ನನ್ನ ಒಂದು ಕ್ಷೇತ್ರದಲ್ಲಿ ಇನ್ನು ಎರಡು ಲಕ್ಷ ಇಪ್ಪತ್ತು ಸಾವಿರ ಜನ ಇದ್ರೂ ಒಂದು ಕ್ರೀಡಾಂಗಣ ಇಲ್ಲ ಅಂತದ್ದು ಒಂದು ವಿಪರ್ಯಾಸ.
ನಾವು ಬಿಲ್ ಸ್ಟಾರ್ಟ್
ಬಹುಶಃ ನಾನು ಕೂಡ ಅದನ್ನು ಕೇಳಿದ್ದೆ, ಜಿಲ್ಲಾ ಮಟ್ಟದ ಒಂದು ಕ್ರೀಡಾಂಗಣ ಬೇಕು ಅಂತ ಕೇಳಿದ್ದೆ.
ನಾಳೆಗೆ
మన ಸಚಿವರನ್ನ, ನಾ ಇಲ್ಲೇ ಇದ್ದಾರೆ ಉಸ್ತುವಾರಿ ಸಚಿವರನ್ನ, ಅವ್ರನ್ನೂ ಕೂಡ ಕೇಳಿದ್ದೆ.
ನಾವು ಮಧ್ಯಾಹ್ನ ಮೂರು ಗಂಟೆಗೆ ಬರ್ತದೆ. ನೋಡುವ ಏನಾದ್ರು ಏನ್ ಬೇಕು ಮಾಡಿ.
ಎಲ್ಲೋ ಒಂದು ಕಡೆ ಇವತ್ತು ಗಡಿನಾಡು ಭಾಗದಲ್ಲಿ ಒಂದು ಕಡೆ ಆಂಧ್ರ, ಒಂದು ಕಡೆ ತಮಿಳುನಾಡಲ್ಲಿ ಇವತ್ತು ನಮ್ಮ ಬದುಕು ಯಾವ ಮಟ್ಟಕ್ಕಾಗಿದೆ ಅಂತ ಬಹುಶಃ ನಮ್ಮ ಸಚಿವರಿಗೆ ಗೊತ್ತಾಗಿದೆ.
ಇವತ್ತು ಕೇಳಿ, ಯಾರು ಮಂತ್ರಿ ಯಾರು?
ಮನವನ್ನು ನಾವು ಹೇಳಿದ್ವಿ. ಬಹುಶಃ ಎಲ್ಲ ಒಂದು ಕಡೆ ಎಲ್ಲ ಒಂದು ಕಡೆ ಒಂದು ಒಂದು ಮೂಗು ಮೂಗಿಗೆ ಒಂದು ತುಪ್ಪ ಸುರಿತರ ಖಾಸಗಿ ಸಹಭಾಗಿತ್ವದಲ್ಲಿ ಇವತ್ತು ನಾವು ಕೇಳಿದ್ದು ಇಡೀ ನಮ್ಮ ಒಂದು ರಾಜ್ಯದಲ್ಲಿ Kolar ಜಿಲ್ಲೆಗೆ ಒಂದು ಮೆಡಿಕಲ್ ಕಾಲೇಜ್ ಬೇಕು ಅಂತ ಮನವಿಯನ್ನು ಕೇಳಿದ್ವಿ. ನಮ್ಮ ಸಿ ಎಂ ಅವರು ಒಪ್ಕೊಂಡಿದ್ರು. ಆದ್ರೆ ಒಂದು ಖಾಸಗಿ ಸಹಭಾಗಿತ್ವ ಅಂತಂದ್ರೆ, ಒಂದು ಖಾಸಗಿಯವರು ಅಂತಂದ್ರೆ ನಮ್ಗೆ ಅರ್ಥ ಆಗ್ತಾ ಇಲ್ಲ ಏನಂತ. ಇವತ್ತು ನಾವು ಕೇಳಿದ್ದು ಒಂದು ಮೆಡಿಕಲ್ ಕಾಲೇಜ್ ಬೇಕು ನಮ್ಮ ದೇಶಕ್ಕೆ, ನಮ್ಮ ಜಿಲ್ಲೆಗೆ ಅಂತ ಕೇಳಿದ್ವಿ. ಆದ್ರೆ ಖಾಸಗಿ ಸಹಭಾಗದಲ್ಲಿ ಕೊಡೋದು ಒಂಥರ ಅನ್ಯಾಯ ಆಗಿದೆ. ದಯವಿಟ್ಟು ಇದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಸಿ ಎಂ ಅವರು ಗಮನ ತಗೊಂತಾರೆ. Kolar ಜಿಲ್ಲೆ ಕೂಡ ಈ ಜಿಲ್ಲೆಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಸೇರಿದೆ ಅನ್ನೋದನ್ನ ಒಂದು ಮನವಿಯನ್ನ ಮಾಡ್ತೀನಿ ಸಭಾಧ್ಯಕ್ಷರೇ. ಸಭಾಧ್ಯಕ್ಷರೇ, ಇವತ್ತು ತಮಗೆ ಗೊತ್ತಿರ್ಲಿ, ಇಲ್ಲ ನಮ್ಮ ಸ್ನೇಹಿತರೊಬ್ರು ಹೇಳ್ತಾ ಇದ್ರು, ನಿಮಗೆ ಕೆ ಸಿ ವ್ಯಾಲಿ ಇದೆಯಲ್ಲ ರಿವರ್ ಅಂತ ಕೇಳ್ತಾ ಇದ್ರು. ಬಹುಶಃ ಅವ್ರು ರಿವರ್ ಅನ್ಕೊಂಡ್ಬಿಟ್ಟು ಅವ್ರು ಕೆ ಸಿ ವ್ಯಾಲಿ ಅಂತಂದ್ರೆ ಇವತ್ತು ಬೆಂಗಳೂರಿಗೆ ಇರ್ತಕ್ಕಂಥ ಒಳಚರಂಡಿ ನೀರನ್ನು ಬಿಡ್ತಕ್ಕಂಥ ಒಂದು ಪದ್ಧತಿ ಅಂತಿದೆ. ಇವತ್ತು ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ. ಇವತ್ತು ಸಾಕಷ್ಟು ಜನ ಕೆ ಸಿ ವ್ಯಾಲಿ ಬಗ್ಗೆ ಸಾಕಷ್ಟು ಜನ ರೈತರು ಹೋರಾಟಗಾರರು ಕೇಸ್ಗಳನ್ನ ಹಾಕ್ಸ್ಕೊಂಡು ಕೋರ್ಟ್ ಸುತ್ತಾಡ್ತಾ ಇದ್ದಾರೆ. ಆದ್ರೆ ಒಂದು ಅನ್ಯಾಯ ಏನಂತಂದ್ರೆ ಇವತ್ತು ಅದರಲ್ಲಿ ಬೆಳೆದಿರ್ತಕ್ಕಂಥ ತರಕಾರಿವನ್ನ ಇಡೀ ಭಾರತಕ್ಕೆ ನಾವು ಸಪ್ಲೈ ಮಾಡ್ತಾ ಇದ್ವಿ ಸಭಾಧ್ಯಕ್ಷರೇ. ಆದ್ರೆ H N valley K C valley ಬಗ್ಗೆ ಮೂರನೇ ಹಂತದ ಶುದ್ಧೀಕರಣ ನಡ್ಕೊಡ್ತೀವಿ ಅಂತ ಒಂದು ಮಾತು ಕೊಟ್ಟಿದ್ರು, ಅದು ಕೂಡ ಶೂನ್ಯ ಆಗಿದೆ ಮೊನ್ನೆ ಸಭಾಧ್ಯಕ್ಷರೇ. ಇನ್ನೊಂದು ನೋವೇನಂತಂದ್ರೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ನಾನು ಕೂಡ ಒಬ್ಬ ಮೀಸಲಾ ಕ್ಷೇತ್ರದ ಒಂದು ಅಭ್ಯರ್ಥಿ ಆಗಿದ್ದೀನಿ. ಪ್ರಜಾಪ್ರಭುತ್ವದಲ್ಲಿ ನಾನು ಕೂಡ ಒಂದು ಗೆದ್ದು ಬಂದಿದ್ದೀನಿ. ಆದ್ರೆ ಇವತ್ತಿನ ಒಂದು ಮಾತನ್ನ ಹೇಳಕ್ಕೆ ಇಪ್ಪತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾವಿರದ ನೂರ ಮೂವತ್ತಾರು ಕೋಟಿಯನ್ನು ಬಿಡುಗಡೆ ಮಾಡಿದ್ರು. ಆದ್ರೆ ನಾನು ಮೀಸಲು ಕ್ಷೇತ್ರಕ್ಕೆ ಶೂನ್ಯವನ್ನು ಕೊಟ್ಟಿದ್ದಾರೆ. ಆದ್ರೆ ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತೇಳು ಸಾವಿರದ ಆರ್ನೂರ ಎಪ್ಪತ್ಮೂರು ಕೋಟಿ ಬಿಡುಗಡೆ ಮಾಡಿದ್ರು, ಆದ್ರೆ ಮೀಸಲಾದ ಕ್ಷೇತ್ರಕ್ಕೆ ಜೀರೋ ಕೊಟ್ಟಿದ್ದಾರೆ. ಆದ್ರೆ ಇಪ್ಪತ್ತೈದು ಇಪ್ಪತ್ತು ನಲವತ್ತೆರಡು ಸಾವಿರ ಕೋಟಿ ಕೊಟ್ಟಿದ್ದಾರೆ. ಬಹುಶಃ ನಾನೊಂದು ಸಹಕಾರ ಸಚಿವರಲ್ಲಿ ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಕೇಳ್ತೀನಿ, ನಾನು ಕೂಡ ಪ್ರಜಾಪ್ರಭುತ್ವ ಗೆದ್ದಿದ್ದೀನಿ, ಯಾಕೆ ನನಗೆ ಈ ತಾರತಮ್ಯ ಮಾಡ್ತಾ ಇದ್ದೀರಿ? ಇವತ್ತು ಶೂನ್ಯ ವೇಳೆದಲ್ಲಿ ಇವತ್ತು ನನಗೆ ಒಂದು ಕೋಟಿ ಮಾತ್ರ ಬಿಡುಗಡೆ ಮಾಡಿದರೆ ಅದು ಬೇರೆ ಇರ್ತಕ್ಕಂಥ ಒಂದು ಪ್ರದೇಶಕ್ಕೆ ಒಂದು ಬೇರೆ ಒಂದು ಇದಕ್ಕೆ ಒಂದು ಸುಮಾರು ಐದು ಕೋಟಿ ಆರು ಕೋಟಿ ಹತ್ತು ಕೋಟಿ ಮನಬಂತೆ ಬಿಡುಗಡೆ ಮಾಡಿದ್ದಾರೆ. ಆದ್ರೆ ನನ್ನ ಮೀಸಲಾತಿ ಕ್ಷೇತ್ರದಲ್ಲಿ ಒಂದು ಇಪ್ಪತ್ತೊಂಬತ್ತು ಪಾಯಿಂಟ್ ಎಂಟು ಇರ್ತಕ್ಕಂಥ ಜನದಲ್ಲಿ ಏನು ಉತ್ತರ ಕೊಡ್ಬೇಕು ಅವರು? ಯಾವ ಕ್ಯಾರಿಗೆ ಯಾವ ಕೇರಿಗೆ ಯಾವ ಲೈಟ್ ಹಾಕ್ಬೇಕು, ಯಾವ ಸಿಮೆಂಟ್ ಹಾಕ್ಬೇಕು ಅನ್ನೋದು ಗೊತ್ತಾಗ್ತಲ್ಲ ಮಾನ್ಯ ಸಭಾಧ್ಯಕ್ಷರೇ. ಸೊ ಮುಂದಿನ ದಿವಸದಲ್ಲಿ ಬಹುಶಃ ಮಾನ್ಯ ಮಹದೇವಪ್ಪನವರು, ಮಾನ್ಯ ಸಚಿವರಾಗಿರ್ತಕ್ಕಂಥವ್ರು ವಿಶೇಷವಾದ ಅನುದಾನವನ್ನ ನಮ್ಮ Mulabagilu ಕೊಡ್ತಾರಂತ ಒಂದು ನಾನು ನಂಬಿದ್ದೀನಿ. ಸೊ ಬಹುಶಃ ಅವರೆಲ್ಲ ಒಂದ್ ಕಡೆ ಸೋದರ ಸೋದರ ಅಂದ್ಬಿಟ್ಟು ನನಗೆ ಒಂದು ಮೂಗಿಗೆ ತುಪ್ಪ ಸುರಿಸ್ತಾವ್ರೆ, ಯಾವುದೇ ಸೋದರತ್ವವನ್ನು ಕಾಣಿಸ್ತಾ ಇಲ್ಲ ಇಲ್ಲಿ ನನ್ನ ಸಭಾಧ್ಯಕ್ಷರೇ. ಸೊ ಮುಂದಿನ ದಿವಸದಲ್ಲಿ ಮಾನ್ಯ ನಮ್ಮ ಸಚಿವರಾಗಿರ್ತಕ್ಕಂಥ ಬೈರತಿ ಬಸವರಾಜ್ ಅವರು, ಬಸವ ಸುರೇ ನಮ್ಮ ಸುರೇಶ್ ಅಣ್ಣವರು ಮಾನ್ಯ ತುಂಬಾ ಹತ್ರ ಇದ್ದಾರೆ ನಮ್ಮ ಸಿ ಎಂ ಅವ್ರಿಗೆ. ದಯವಿಟ್ಟು ವಿಶೇಷವಾದ ಕಾಳಜಿಯನ್ನು ಇಟ್ಟು Kolar ಜಿಲ್ಲೆಗೆ ಒಂದು ಅನುದಾನವನ್ನು ಕೊಡ್ತೀರಂತ ನಂಬಿಕೆ ನನಗಿದೆ ಮಾನ್ಯ ಸಭಾಧ್ಯಕ್ಷರೇ. ನನಗೆ ಗೊತ್ತಿರ್ಲಿ, ನನ್ನ ಒಂದು ಲಾಸ್ಟ್ ಒಂದು ಪಾಯಿಂಟ್ ಮಾತಾಡ್ತೀನಿ ಸಭಾಧ್ಯಕ್ಷರೇ, ನಿಮ್ಗೆ ನಾನು ತೊಂದರೆ ಕೊಡಕ್ ಹೋಗಲ್ಲ. ಮೂರು ದಿವಸ ನಾನು ಕೂಡ ಉಪವಾಸ ಮಾಡ್ತಾ ಇದ್ದೀನಿ ಇಲ್ಲಿ ಮೂರು ದಿವಸದಿಂದ ಸಭಾಧ್ಯಕ್ಷರೇ. ಇವತ್ತು ಬಯಲುಸೀಮೆ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರ ಯಾವ ಪುರುಷಾರ್ಥಕ್ಕೋಸ್ಕರ ಇಟ್ಟಿದ್ದಾರೆ ಅಂತ ಮಾನ್ಯ ಸಿ ಎಂ ಅವರು ಹೇಳ್ಬೇಕು. ಸಾವಿರದ ಒಂಬೈನೂರ ತೊಂಬತ್ತೈದು ಸ್ಥಾಪನೆ ಆಗಿರ್ತಕ್ಕಂಥ ಒಂದು ಬಯಲುಸೀಮೆ ಕೆ ಕೆ ಆರ್ಗೆ ಇವತ್ತು ಕೊಟ್ಟಿರ್ತಕ್ಕಂಥ ಒಂದು ಅನುದಾನ ಕೆ ಕೆ ಆರ್ ಕೊಡ್ಲಿ, ಕಲ್ಯಾಣ ಕರ್ನಾಟಕ ಕೊಡ್ಲಿ. ಆದ್ರೆ ಕಲ್ಯಾಣ ಕರ್ನಾಟಕ ಐದು ಸಾವಿರ ಕೋಟಿ, ನಮ್ಮ ಒಂದು ಏನು ಬಯಲುಸೀಮೆಗೆ ಎಂಬತ್ಮೂರು ಕೋಟಿ, ಇದು ಯಾವ ತಾರತಮ್ಯ, ಯಾವ ಪುರುಷಾರ್ಥಕ್ಕೆ ಬಯಲುಸೀಮೆ ಬೇಕು ಅಂತ ನಾನು ಕೇಳಕ್ ಇಷ್ಟಪಡ್ತೀನಿ.
ಅಲ್ಲ, ಕಲ್ಯಾಣ ಕರ್ನಾಟಕ ಎಲ್ಲ ಹೊಟ್ಟೆಗೆ ಬಂದ್ಬಿಟ್ಟದ ಅವ್ರಿಗೆ.
ನನ್ನ ಕ್ಷೇತ್ರಕ್ಕೆ ಬಯಲುಸೀಮೆ ಕ್ಷೇತ್ರಕ್ಕೆ ವರ್ಷಕ್ಕೆ ಮೂವತ್ತೈದು ಲಕ್ಷ ಕೊಟ್ಟಿದ್ದಾರೆ. ನಾನು ಬಹಿಷ್ಕಾರವನ್ನು ಮಾಡಿದ್ದೀನಿ. ಆ ಒಂದು ಅಮೌಂಟ್ ಅನುದಾನ ಬೇಡ ಅಂತ ಬಹಿಷ್ಕಾರ ಮಾಡಿದ್ದೀನಿ. ಬಹುಶಃ ಮೊನ್ನೆ ಸಿ ಎಂ ಅವರೊಂದು ಮಾತು ಕೇಳ್ತೀನಿ, ಬಹುಶಃ ಅದು ಬೇರೆ ಕಡೆ ಇಟ್ಕೊಂಡ್ಬಿಟ್ಟು ಇವ್ ಇದಕ್ಕೊಂದು ಅಧಿಕಾರವನ್ನು ಕೊಟ್ಟು ಅಧ್ಯಕ್ಷ ಮಾಡಿದರೆ ಈ ಯಾವ ಪುರುಷಾರ್ಥಕ್ಕಂತ ಗೊತ್ತಾಗ್ತಾ ಇಲ್ಲ. ಇನ್ನೂ ಕಲ್ಯಾಣ ಕರ್ನಾಟಕಕ್ಕೆ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕೊಡ್ಲಿ ಅಂತ ಕೋರ್ಕೊಂತೀನಿ. ಆದ್ರೆ ಅದೇ ರೀತಿಯಲ್ಲಿ ಒಂದು ಹತ್ತು ಪರ್ಸೆಂಟ್ ಆದ್ರೂ ಕೂಡ ಒಂದು ಬಯಲುಸೀಮೆ ಕೊಟ್ಟು ಬಯಲುಸೀಮೆ ಪ್ರದೇಶವನ್ನು ಅಭಿವೃದ್ಧಿ ಮಾಡ್ಬೇಕಂತ ನಾನು
ನೀವು ಕೇಳಿ,
ಕೇಳ್ಬೇಕ, ಕಲ್ಯಾಣ ಕರ್ನಾಟಕದ ಯಾಕೆ ಮಾತಾಡ್ತಿದೆ?
ಕೇಳ್ಕೊಂತೀನಿ. ಬಯಲುಸೀಮೆ ಬಗ್ಗೆ
ನಿಮಗ್ ಕೇಳಿ,
ನಿನಗ್
ಅಲ್ಲ, ನಾನು
ನಿಮ್ಗೇನ್
ಬೇ ಅಲ್ಲ, ನಿನಗ್ ಬೇಕಾದ್ರೆ ಕೇಳು.
ಕಂಪ್ಯಾರಿಸನ್
ನೀವು ಹೇಳಿ, ರಿಕ್ವೆಸ್ಟ್ ಮಾಡಿ ಫಸ್ಟ್ ನಾನು ಮಾತಾಡಿ.
ಕಲ್ಯಾಣ ಕರ್ನಾಟಕ ಕೊಟ್ಟಿದ್ದನ್ನ ಯಾಕೆ
ಯಾಕೆ ಕೊಟ್ರಿ ಅಂತ.
ಕಲ್ಯಾಣ ಕರ್ನಾಟಕಕ್ಕೆ ಇನ್ನೂ ಹೆಚ್ಚಿನ ರೀತಿ ಅನುದಾನ ಕೊಡ್ಲಿ ಅಂತ ಕೇಳ್ತಾ
ಹೊಟ್ಟೆ ಕಿಚ್ಚಿಂದ ಮಾತಾಡ್ತೀಯ? ಅಲ್ಲ,
ಆಯ್ತು ಆಯ್ತು
ಇದ್ದೀನಿ.
ಕೊಡಿ ಅಂತ ಕೇಳೋದ್ ಬೇಕಾಗಿಲ್ಲ, ಕೊಟ್ಟಿದೆ ಈಗ ನಮ್ಮ ಸರ್ಕಾರ
ಕಲ್ಯಾಣ ಕರ್ನಾಟಕಕ್ಕೆ ಇನ್ನೂ
ಬಸವರಾಜ್ ನೀವ್ಯಾಕೆ
ಈಗಾಗಲೇ.
ಹೆಚ್ಚಿನ ಅನುದಾನ
ನೀ.
ಮಾತಾಡ್ತೀರಿ?
ಕೇಳ್ತಾ.
ಇದ್ದೀರಿ.
ಇದ್ದೀನಿ
ನೀನು ಮತ್ತೆ ಅದ್ರ ಬಗ್ಗೆ
ಬಸವರಾಜ್,
ಬ್ರದರ್.
ಹೇಳ್ತಕ್ಕಂಥದ್ದಲ್ಲ.
ಕರ್ನಾಟಕ
ಏ, ಮ- ಈ ಕಡೆ ಮಾತಾಡಿ, ನೀವು ಆ ಕಡೆಗೆ ಉತ್ತರ ಕೊಡ್ತೀರಿ.
ಅಲ್ಲ, ನಿಮ್ಗೇನ್
ಕರ್ನಾಟಕ
ಅವ್ರು ಎತ್ತೇಳ್ತಾರೆ ಅಂತ
ಕಡಿಮೆ ಮಾಡಿ ಅಂತ ಹೇಳಿಲ್ಲ.
ಕರ್ನಾಟಕಕ್ಕೆ ಇನ್ನೂ ಹೆಚ್ಚಿನ ಅನುದಾನ ಕೊಡ್ಲಿ.
ಹೇಳಿ
ಅದೇ ರೀತಿ ಅದ್ರಲ್ಲಿ ಹತ್ತು ಪರ್ಸೆಂಟ್ ಆದ್ರೂ ಬಯಲುಸೀಮೆ ಕೊಡ್ಲಿ ನಮ್ಮ ಸಭಾಧ್ಯಕ್ಷರೇ. ಇವ್ರು ನಮ್ಮಲ್ಲಿ ಕುಡಿಲಿಕ್ಕೆ ನೀರಿಲ್ಲ. ನಮ್ಮಲ್ಲಿ ಇವತ್ತು ಬೋರ್ ಹೊಡಿಬೇಕು, ತರಕಾರಿ ಬೆಳಿಬೇಕು. ಇವತ್ತು ನಮ್ಮಲ್ಲಿ ಆ ಪರಿಸ್ಥಿತಿ ಬಂದಿದೆ.
ಅದಕ್ಕೆ ಶಾಸಕ ಮಾಡಿದ್ದು ಈಗ.
ಯಾಕೆ ಯಾವ ಸರ್ಕಾರ ಬಂದ್ರು, ರಾಜ್ಯ ಸರ್ಕಾರದಲ್ಲಿ ಯಾವ ಸರ್ಕಾರ ಬಂದ್ರು Mulabagilu ನಮ್ಮ ಭೂಪಟದಲ್ಲಿ ಇಲ್ವಾ? ನಮ್ಮಲ್ಲಿ ಕರ್ನಾಟಕ ರಾಜ್ಯ ಇಪ್ಪತ್ನಾಲ್ಕು ಕ್ಷೇತ್ರ ನನ್ನ ಕ್ಷೇತ್ರ ಇಲ್ವಾ ನಿಮ್ಮಲ್ಲಿ? ಯಾಕೆ ನಮ್ಮನ್ನ ಅಷ್ಟೊಂದು ತಾರತಮ್ಯ ಮಾಡ್ತಾ ಇದ್ದೀರಿ? ಯಾಕೆ ನಾವು ಟ್ಯಾಕ್ಸ್ ಪೇಯರ್ ಕಟ್ತಾ ಇಲ್ವಾ ನಿಮ್ಗೆ?
ಆಯ್ತು, ಈಗ ನೀವು ಎಂ ಎಲ್ ಎ ಆಗಿದೆಯಲ್ಲ ಮಾರ, ಸರಿಪಡಿಸಲ್ಲ.
ಖಂಡಿತವಾಗ್ಲೂ ಯಾವುದೇ ಸರ್ಕಾರ ಬರ್ಲಿ, ರಾಜ್ಯ ಸರ್ಕಾರ ಯಾವುದೇ ಸರ್ಕಾರ ಬಂದ್ರೆ ನಮ್ಮನ್ನ ಶೂನ್ಯತೆ ನೋಡ್ತಾ ಇದಾರೆ, ನಮ್ಮನ್ನ ಮಲ್ತಾಯಿ ಮಕ್ಕಳಂತ ನೋಡ್ತಾ ಇದಾರೆ.
ಅಧ್ಯಕ್ಷರೇ, ಅಧ್ಯಕ್ಷರೇ, ನೀವು ಮಾತಾಡಿದ್ರೆ ಕೃಷ್ಣ ವರ್ಷ
ಬಹುಶಃ ಮುಂದಿನ ದಿವಸ ಇದೇ ರೀತಿ ಆದ್ರೆ ನಮ್ಮ ಹೋರಾಟ ಬೇರೆ ರೀತಿ ಇರ್ತದೆ ಸಭಾಧ್ಯಕ್ಷರೇ.
ಮಾತಾಡಿದ್ರಲ್ಲ ನೀವು,
ನಮಗೆ ಕರೆದು ಕೊಟ್ಟೇ
ಯಾಕೆ ನಮಗೆ
ಮಾತಾಡ್ ದಾದರ್
ಇಲ್ಲ.
ಅನ್ಯಾಯ ಆಗ್ತಾ ಇದೆ,
ಮಾತಾಡ್ಲಿಲ್ಲ.
ಮೂರು ದಿನದಿಂದ ಕೇಳ್ತಾ ಇದ್ವಿ.
ನಮ್ಮಲ್ಲಿ ಕುಡಿಲಿಕ್ಕೆ ನೀರಿಲ್ಲ, ನಮ್ಮಲ್ಲಿ ಕುಡಿಲಿಕ್ಕೆ ನೀರಿಲ್ಲ.
ಒಂದು ನಿಮಿಷ ಕೊಡಿ,
ದಯವಿಟ್ಟು ನಾವೆಲ್ಲ ವಲಸೆ ಹೋಗ್ತಾ ಇದೀವಿ. ದಯವಿಟ್ಟು ಮುಂದಿನ ದಿವಸ ಇದಕ್ಕೆ ಹೆಚ್ಚಿನ ಒಂದು ತಾರತಮ್ಯನ ಕೊಡದೆ ಕಲ್ಯಾಣ ಕರ್ನಾಟಕಕ್ಕೆ ದಯವಿಟ್ಟು ಹೆಚ್ಚು ಅಭಿವೃದ್ಧಿ ಕೊಡ್ಲಿ.
ಬರೇ ಮೂರ್ ನಿಮಿಷ ಮಾತಾಡ್ತೀವಿ ಅಷ್ಟೇ.
ನಾನು ಅದ್ರ ಆಪ್ಷನ್ ಮಾಡ್ತಾ ಇಲ್ಲ. ಆದ್ರೆ ಬಯಲುಸೀಮೆ ಬರೀ ವರ್ಷಕ್ಕೆ ಮೂವತ್ತೈದು ಲಕ್ಷ ಕೊಡ್ತಾರೆ ಬ್ರದರ್, ಅರ್ಧ ಅರ್ಥ ಮಾಡ್ಕೊಳ್ಳಿ. ಮೂವತ್ತೈದು ಲಕ್ಷ ಯಾವ ಕೇರಿಗೆ ಏನ್ ಮಾಡ್ತಾರೆ ಎತ್ಕೊಂಡು ಹೇಳ್ತಾ ಹೇಳ್ತಾ ದಯವಿಟ್ಟು ಸಭಾಧ್ಯಕ್ಷೆ, Kolar ಜಿಲ್ಲೆ ಕೂಡ ನಮ್ಮ ಡಿ ವಿ ಜಿ ಹುಟ್ಟಿರ್ತಕ್ಕಂಥ ನಾಡು, ಮೊನ್ನೆ ಸೌಂದರ್ಯ ಹುಟ್ಟಿರ್ತಕ್ಕಂಥ ನಾಡು.
ಆಯ್ತು
ನಾವು ಕೂಡ ಅರವತ್ತು ಕಿಲೋಮೀಟರ್ ಬೆಂಗಳೂರಿಗಿದ್ವಿ, ಆದ್ರೆ ಅಭಿವೃದ್ಧಿಯಲ್ಲಿ ಶೂನ್ಯ ಆಗಿದ್ವಿ. ಮುಂದಿನ ದಿವಸ ನಾಲ್ಕು ಜನ ಕಾಂಗ್ರೆಸ್ ಶಾಸಕರಿದ್ದಾರೆ ಇಲ್ಲಿ. ಬಟ್ ಆದ್ರೆ ಈ ಒಂದು ಇದರಲ್ಲಿ ಬರೀ ಸಹಕಾರ ಸಹಭಾಗಿತ್ವ. ನಮ್ಮ ಕೋಲಾರದಲ್ಲಿ ಪಟಾಕಿ ಹಚ್ಬಿಟ್ರು, ಸ್ಪೀಡ್ ಸ್ಪೀಡ್ ಹಚ್ಬಿಟ್ರು, ಏನೋ ಬಂದ್ಬಿಡ್ತು ಬಂದ್ಬಿಟ್ಟು ಅದು ಗೊತ್ತಿಲ್ಲ. ಖಾಸಗಿ ಸಹಭಾಗಿತ್ವ ಇದು. ಬಹುಶಃ ಮುಂದಿನ ದಿವಸದಲ್ಲಿ ಸರ್ಕಾರ ಎಚ್ಚೆತ್ಕೊಂಡು ನಮಗೆ ಅಭಿವೃದ್ಧಿ ಮಾಡಿಕೊಡ್ತಾರೆ. Kolar ಜಿಲ್ಲೆ ಬಗ್ಗೆ ವಿಶೇಷವಾಗಿ ಮಾಡ್ತಾರೆ. ಮಾನ್ಯ ಸಭಾಧ್ಯಕ್ಷೆ, ಏನು ಕೆ ಸಿ ವ್ಯಾಲಿ ಬಗ್ಗೆ ಹೋರಾಟ ಮಾಡ್ತಕ್ಕಂಥ ರೈತರು ಇವತ್ತು ಕೇಸ್ ಹಾಕ್ಸ್ಕೊಂಡು ಅವ್ರ ಮಕ್ಕಳ ಮರಿ ಬಿಟ್ಟು ಅವ್ರ ಮನೆಗೋಸ್ಕರ ಹೋರಾಟ ಮಾಡಿದವರು.
ಆಯ್ತಪ್ಪ, ಹೇಳಿದ್ಯಲ್ಲ.
ಇವತ್ತು ದಯವಿಟ್ಟು ನಾನು ಕೇಳಕ್ಕೆ ಇಷ್ಟಪಡ್ತೀನಿ, ಕೆ ಸಿ ವ್ಯಾಲಿ ಅಭಿವೃದ್ಧಿ ಕೊಟ್ಟವ್ರು ನೀವು, ಅದು ಸ್ಥಾಪನೆ ಮಾಡಿದವ್ರು ನೀವು. ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ, ಮೂರನೇ ಹಂತ ಶುದ್ಧೀಕರಣ ಮಾಡಿಕೊಟ್ರೆ ನಾವು ಬದುಕ್ತೀವಿ ಸಭಾಧ್ಯಕ್ಷರೇ. ಇದ್ರ ಬಗ್ಗೆ ಹೆಚ್ಚಿನ ಒಲವು ಕೊಟ್ಟು ದಯವಿಟ್ಟು ಮೂರು ದಿವಸನ ಕಾಯ್ತಾ ಇದ್ರ ಬಗ್ಗೆ ಮಾತಾಡ್ಬೇಕಂತ ಮೂರು ದಿವಸ ಕಾಯ್ತಾ ಸಭಾಧ್ಯಕ್ಷರೇ.
ಆಯ್ತು,
ನಾನು ಕೈ ಮುಗಿದು ಕೇಳ್ತೀನಿ, Kolar ಜಿಲ್ಲೆ ಬೇರೆ ಮಾಡಕ್ ಹೋಗ್ಬೇಡಿ. ನಾವು ಕೂಡ ನಿಮ್ಮ ಮಕ್ಕಳ ಸಭಾಧ್ಯಕ್ಷರೇ. ದಯವಿಟ್ಟು ನಮಗೆ ಕುಡ್ಲಿಕ್ಕೆ ನೀರು ಕೊಡಿ ಸಭಾಧ್ಯಕ್ಷ.
ಓಕೆ,
ನಾವೇನು ಕೇಳ್ತಾ ಇಲ್ಲ, ನಾವು ಹೆಂಗೋ ಬದುಕೊಂತೀವಿ, ಕುಡ್ಲಿಕ್ಕೆ ನೀರು ಕೊಡಿ.
ಆಯ್ತು ಹೇಳಿದ್ರಲ್ಲ.
ಎತ್ತಿನ ಹೊಳೆ, ಎತ್ತಿನ ಹೊಳೆ, ಎತ್ತಿನ ಹೊಳೆ. ಬಹುಶಃ ನನ್ನ ಮಗ ಇಲ್ಲಿ ಬಂದಾಗ ಎತ್ತಿನ ಹೊಳೆ ಬರ್ಬೋದು ಅನ್ಸ್ತಾ ಇದೆ ಇಲ್ಲಿಗೆ. ಎತ್ತಿನ ಹೊಳೆ ಪ್ರತಿ ಇದ್ರಲ್ಲೂ ಎತ್ತಿನ ಹೊಳೆ, ನೀರಂತೂ ಬಂದಿದ್ದಿಲ್ಲ. ದಯವಿಟ್ಟು ಬಹುಶಃ ಇದನ್ನ ಅರ್ಥ ಮಾಡ್ಕೊಂಡು ನಾವು ಕುಡ್ಲಿಕ್ಕೆ ನೀರು ಕೇಳ್ತಾ ಇದೀವಿ. ನಾನು ಒಂದೊಂದ್ ದಿವಸ ಹೇಳ್ದೆ, ಪಕ್ಕದ ರಾಜ್ಯದಲ್ಲಿ ಆಂಧ್ರದಲ್ಲಿ ಪಕ್ಕದಲ್ಲಿದೆ, ಅಲ್ಲಿ ನಾಲೆ ಬಂದಿದೆ, ನಮ್ಮ ಕೃಷ್ಣ ಮೇಲ್ದಂಡೆ ಯೋಜನೆ ಒಂದು ಪಾಲ್ ಕೇಳಿ ಪಾಲ್ ಕೇಳಿ ಪಾಲ್ ಕೇಳಿ ಅಂತ. ಬಹುಶಃ ಅದ್ರ ಬಗ್ಗೆ ಸರ್ಕಾರ ಎಚ್ಚೆತ್ಕೊಂತ ಇಲ್ಲ. ಸೊ ಮುಂದಿನ ದಿವಸ ಇದೇ Kolar ಜಿಲ್ಲೆ ಬಗ್ಗೆ ಏನೋ ತಾತ್ಸಾರ ಮನೋಭಾವ ಮಾಡಿದ್ರೆ ರಾಜಕೀಯದಲ್ಲೂ ನಾವು ಜನ ತೋರಿಸ್ಬೇಕಾಗುತ್ತೆ, ಬೇರೆ ಬೇರೆ ರಂಗದಲ್ಲಿ ಕೂಡ ತೋರಿಸ್ಬೇಕಾಗುತ್ತೆ ಅಂತ ಸರ್ಕಾರಕ್ಕೆ ಮನವಿ ಮಾಡ್ತಾ, ವಿಶೇಷವಾಗಿ ನಮ್ಮ ಮುಖ್ಯಮಂತ್ರಿಗೆ ಮನವಿ ಮಾಡ್ತಾ, ನಿಮ್ ಕೈ ಮುಗಿದು ಕೇಳ್ತಾ thank you thank you ಸಭಾಧ್ಯಕ್ಷರೇ.
ಆಯ್ತು ಮಂಜು, ಸಮಾಜ ಮನ್ನ ಎಲ್ಲರೂ ಮಾತಾಡ್ಬೇಕಲ್ಲ.
ನಾನು ಹೆಚ್ಚಿನ.